ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಟರ್ನಿಂಗ್ ಪಾಯಿಂಟ್ ಬಹುಶಃ ಭಾರತದ Cricket ಲೋಕ ಯಾವತ್ತಿಗೂ ಮರೆಯದ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ T twenty World Cup ಫೈನಲ್ನಲ್ಲಿ ಸೂರ್ಯಕುಮಾರ್ ಹಿಡಿದ ಕ್ಯಾಚ್. ಏನು ಸೋಲಿನ ಸುಳಿಗೆ ಸಿಲುಕಿ ಅಯ್ಯೋ ಹೋಯ್ತಾ ಸಿಕ್ಸ್ ಹೋಯ್ತಾ ಮುಗದೇ ಹೋಯ್ತಾ ಅನ್ನೋ ಟೈಮ್ನಲ್ಲಿ ಇಲ್ಲ ಹೋಗಿಲ್ಲ ಅಂತ ಅದನ್ನು ಹಿಡಿದು ಈ ಕಡೆ ಹಾಕಿ ಕೈ ಜಾರ್ತಾ ಇದ್ದ ಕಪ್ಪನ್ನು ಕಣ್ಣೆದರಲ್ಲೇ ಮೇಲಕ್ಕೆತ್ತಿ ಮತ್ತೊಮ್ಮೆ ಭಾರತ ವರ್ಲ್ಡ್ ಕಪ್ ಚಾಂಪಿಯನ್ ಆಗೋ ಕಿರೀಟವನ್ನು ತೊಡಿಸಿದ್ದು Suryakumar Yadav ಹಿಡಿದ ಆ ಒಂದು ಕ್ಯಾಚ್. ಇದಕ್ಕೆ ನಮ್ಮವರಷ್ಟೇ ಅಲ್ಲ, Ian Smith ರಂಥ ವಿದೇಶಿ ಆಟಗಾರರು ಕೂಡ Cricket ಇತಿಹಾಸದಲ್ಲೇ ಇದೊಂದು ಅತ್ಯದ್ಭುತ ಕ್ಯಾಚ್ ಅಂತ ಹೇಳೋ ಮಟ್ಟಿಗೆ ಗಮನ ಸೆಳೀತು ಇದು. ಸೊ ಇಂಥ ಹೊತ್ತಲ್ಲಿ Cricket ಇತಿಹಾಸದಲ್ಲಿ ದಾಖಲಾದ ಅತ್ಯದ್ಭುತ ಎನಿಸು ಮ್ಯಾಚ್ನ ದಿಕ್ಕನ್ನೇ ಬದಲಿಸಿದ ಕ್ಯಾಚ್ಗಳನ್ನು ನೋಡ್ತಾ ಹೋಗೋಣ. ಅದನ್ನು ಹಿಡಿದಿದ್ಯಾರು, ಆ ಕ್ಯಾಚ್ಗಳು ಪಂದ್ಯದ ಗತಿಯನ್ನು ಚೇಂಜ್ ಮಾಡಿದ ಹೇಗೆ ಮತ್ತು ತುಂಬ ದುಬಾರಿ ಅನಿಸ್ಕೊಂಡ ಕ್ಯಾಚ್ಗಳು ಯಾವುವು, ಎಲ್ಲವನ್ನೇ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮೊದಲ ಕಪ್ ತಂದಿತ್ತು Kapil Dev ಕ್ಯಾಚ್. ಸ್ನೇಹಿತರದು ಸಾವಿರದ ಒಂಬೈನೂರ ಎಂಬತ್ಮೂರು ತೇಟ್ ಇದೇ ರೀತಿ World Cup match West Indies ಮತ್ತು ಭಾರತ ನಡುವೆ ಏಕದಿನ ಫೈನಲ್ ಪಂದ್ಯ ನಡೀತಾ ಇತ್ತು. ವೆಸ್ಟ್ ಇಂಡೀಸ್ ಆಟಗಾರ ವಿವಿ ರಿಚರ್ಡ್ಸ್ಗೆ ಮದನ್ ಲಾಲ್ ಬೌಲಿಂಗ್ ಮಾಡ್ತಾ ಇದ್ರು. ಮದನ್ ಲಾಲ್ ಎಸೆತವನ್ನ ಇನ್ನೇನು ಸಿಕ್ಸ್ಗೆ ಅಟ್ಟಬೇಕು ಅಂತ ಹೇಳೋ ಹೊತ್ತಲ್ಲಿ ಮಿಂಚಿನಂತೆ ಬಂದ ಕಪಿಲ್ ಆ ಕ್ಯಾಚನ್ನು ಹಿಡ್ಕೊಂಡ್ರು. ಸಾಮಾನ್ಯ ಕ್ಯಾಚ್ ಆಗಿರಲಿಲ್ಲ. Kapil Dev ಸ್ಕ್ವೇರ್ ಲೆಗ್ನಲ್ಲಿ ಫೀಲ್ಡಿಂಗ್ ಮಾಡ್ತಿದ್ರು. ಆಮೇಲೆ ಚೆಂಡು ಬರ್ತಿದೆ ಅಂತ ಗೊತ್ತಾದ ಕೂಡಲೇ ಬ್ಯಾಕ್ವರ್ಡ್ ಕಡೆ ಓಡಿ ರನ್ನಿಂಗ್ ಕ್ಯಾಚ್ ಅದನ್ನು ಹಿಡಿತಾರೆ. ಈ ಕ್ಯಾಚ್ ಕೂಡ ಫೈನಲ್ನಲ್ಲಿ ಮಹತ್ವದ ಟರ್ನಿಂಗ್ ಪಾಯಿಂಟ್ ಆಯಿತು. ಯಾಕಂದರೆ ಅವತ್ತಿಗೆ ಭಾರತ ವೆಸ್ಟ್ ಇಂಡೀಸ್ಗೆ ನೂರ ಎಂಬತ್ಮೂರು ರನ್ಗಳ ಟಾರ್ಗೆಟನ್ನು ಕೊಟ್ಟಿತ್ತು ಅರವತ್ತು ಓವರ್ಗೆ. ಸೊ ದೈತ್ಯ ಕೆರೆಬಿಯನ್ಸ್ಗೆ ಅದು ಸ್ಕೋರೇ ಆಗಿರಲಿಲ್ಲ. ಅದರ ಪ್ರಕಾರ ಕ್ರೇಜ್ಗಿಳಿದಿದ್ದ ವೆಸ್ಟ್ ಇಂಡೀಸ್ ತಂಡ ಆರಂಭದಲ್ಲೇ ಗಾರ್ಡನ್ ಗ್ರೀನಿಚ್ ಅವರ ವಿಕೆಟನ್ನು ಕಳ್ಕೊಂಡು ಆಘಾತ ಅನುಭವಿಸಿತ್ತು. ಆದರೆ ಆನಂತರ ಬಂದ ವಿವಿ ರಿಚರ್ಡ್ಸ್ ಮ್ಯಾಚ್ನ ದಿಕ್ಕನ್ನು ಚೇಂಜ್ ಮಾಡಿದ್ರು. ನೂರ ಹದಿನೇಳು ಪಾಯಿಂಟ್ ಎಂಟು ಐದರ ಸ್ಟ್ರೈಕ್ ರೇಟ್ನಲ್ಲಿ ಒ ಡಿ I ಮ್ಯಾಚನ್ನು ಅವತ್ತಿನ ಕಾಲಕ್ಕೆ ಇಂದಿನ ಟಿ ಟ್ವೆಂಟಿ ಸ್ಟೈಲ್ನಲ್ಲಿ ಆಡೋಕೆ ಶುರು ಮಾಡಿದ್ರು. ಕೇವಲ ಇಪ್ಪತ್ತೇಳು ಬಾಲಲ್ಲಿ ಮೂವತ್ತ್ಮೂರು ರನ್ ಹೊಡೆದಿದ್ರು. ಆದರೆ ಇಪ್ಪತ್ತೆಂಟನೇ ಬಾಲನ್ನು ಸಿಕ್ಸರ್ಗೆ ಆಟೋಕೆ ಹೋದ ವಿವಿಯ ಶಾಟನ್ನು ಕಪಿಲ್ ಅಚ್ಚರಿಯ ರೀತಿಯಲ್ಲಿ ಹಿಡ್ಕೊಂಡ್ರು. ಇದು ವರ್ಲ್ಡ್ ಕಪ್ಪನ್ನೇ ಹಿಡ್ದಂಗಾಗಿತ್ತು. Ajay Jadeja ಕ್ಯಾಚ್. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡರ I C C world ಕಪ್ನಲ್ಲಿ Ajay Jadeja ಅವರು ಹಿಡಿದ ಕ್ಯಾಚ್ ಕೂಡ one of the best catch ಅಂತ ಕರೆಸ್ಕೊಳ್ತು. ಅಂದ ಹಾಗೆ ಆಗ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ಮ್ಯಾಚ್ ನಡೀತಾ ಇತ್ತು. Kapil Dev ಹಾಕಿದ್ದ ಬಾಲನ್ನು Australia captain Allan Border boundary ಕಟ್ಟೋಕೆ ಮುಂದಾದ್ರೆ, ಆದರೆ ಚೆಂಡು ಗಾಳಿಯಲ್ಲಿ ಅಷ್ಟು ದೂರ ಟ್ರಾವೆಲ್ ಮಾಡಲಿಲ್ಲ. ಆದರೆ ಚೆಂಡಿನ ಬೆನ್ನು ಬಿದ್ದ Ajay Jadeja ತಾವು ಫೀಲ್ಡ್ ಮಾಡ್ತಿದ್ದ ಬೌಂಡ್ರಿ ಲೈನ್ನಿಂದ ಹಾರಿ ಆ ಕ್ಯಾಚನ್ನು ಹಿಡ್ಕೊಂಡಿದ್ರು. ಈ ಮ್ಯಾಚಲ್ಲಿ ಭಾರತ ಗೆಲ್ಲದೆ ಹೋದರೂ ಕೂಡ ವರ್ಲ್ಡ್ ಕಪ್ ಇತಿಹಾಸದಲ್ಲಿ one of the best catch ಅಂತ ಅದನ್ನು ಪರಿಗಣಿಸಲಾಗುತ್ತೆ.
ಪತಂಗದಂತೆ ಹಾರಿದ್ರು Jesse Ryder. ಇನ್ನು ಎರಡ್ ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ ಟೈಮ್ನಲ್ಲಿ ಶ್ರೀಲಂಕಾ ಮತ್ತು ನ್ಯೂಜಿಲೆಂಡ್ ನಡುವೆ ಮ್ಯಾಚ್ ನಡೀತಾ ಇತ್ತು. ನ್ಯೂಜಿಲೆಂಡ್ ನೀಡಿದ್ದ ಇನ್ನೂರ ಹದಿನೆಂಟು ರನ್ ಗುರಿಯನ್ನ ಲಂಕಾ ಬೆನ್ನಟ್ಟಬೇಕಾಗಿತ್ತು. ಉಪುಲ್ ತರಂಗ ಮತ್ತು ತಿಲಕರತ್ನ ದಿಲ್ಶನ್ ಲಂಕಾ ತಂಡಕ್ಕೆ ಆರಂಭದಲ್ಲೇ ಗೆಲುವಿನ ಭರವಸೆ ಮೂಡಿಸಿದ್ರು. ಆದರೆ ನ್ಯೂಜಿಲೆಂಡ್ ವೇಗಿ ಟಿಮ್ ಸೌತಿ ಹಾಕಿದ ಬಾಲನ್ನು ಉಪುಲ್ ತರಂಗ ಬೌಂಡ್ರಿಗಟ್ಟೋಕೆ ಮುಂದಾದ್ರು. ಆದರೆ ಪಾಯಿಂಟ್ನಲ್ಲಿ ನಿಂತಿದ್ದ ನ್ಯೂಜಿಲೆಂಡ್ ಆಟಗಾರ ರೈಡರ್ ಗಾಳಿಯಲ್ಲಿ ಡಾಲ್ಫಿನ್ ತರ ಜಿಗಿದು ತಮ್ಮ ಎಡಗೈಯಿಂದ ಕ್ಯಾಚ್ ಹಿಡ್ಕೊಂಡ್ರು. ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಇದು ಕೂಡ one of the best catch ಅಂತ ಗುರುತಿಸಿಕೊಂಡಿದೆ. ಶೆಲ್ಡನ್ ಕ್ಯಾಚ್, ಇದು ಕೂಡ ತುಂಬಾ ಜನಕ್ಕೆ ನೆನಪಿರ್ಬೋದು. ಎರಡ್ ಸಾವಿರದ ಹತ್ತೊಂಬತ್ತರ ವರ್ಲ್ಡ್ ಕಪ್ ಟೈಮ್ನಲ್ಲಿ ವೆಸ್ಟ್ ಇಂಡೀಸ್ ಆಟಗಾರ Sheldon Cottrell ಬೌಂಡ್ರಿ ಲೈನ್ ಹತ್ತಿರದಲ್ಲಿ ಒಂದು ಕ್ಯಾಚ್ ಹಿಡಿದ್ರು. ಅವತ್ತು Australia batter Steve Smith West Indies bowler ಎಸೆದಿದ್ದ ಚೆಂಡನ್ನ ಸಿಕ್ಸರ್ ಕಡೆಗೆ ದಾಟಿಸ್ತಾ ಇದ್ರು. ಏನು ಒಂದೇ ಒಂದು ಸೆಕೆಂಡ್ ಎಚ್ಚರ ತಪ್ಪಿದ್ರು ಅದು ಸಿಕ್ಸರ್ ಆಗ್ತಾ ಇತ್ತು. ಆದರೆ ಅಷ್ಟೊತ್ತಿಗೆ ಜಿಂಕೆ ರೀತಿ ಓಡಬಂದ ಶೆಲ್ಡನ್ ಎಡಗೈಯಿಂದ ಕ್ಯಾಚ್ ಮಾಡಿಬಿಡ್ತಾರೆ. ಈ ಕ್ಯಾಚ್ ನೋಡಿ ಖುದ್ದು ಸ್ಮಿತ್ ಕೂಡ ದಂಗಾಗಿದ್ರು, ಶಾಕ್ ಆಗಿದ್ರು. ಅಫ್ಕೋರ್ಸ್ ಈ ಮ್ಯಾಚ್ ನಲ್ಲಿ ವೆಸ್ಟ್ ಇಂಡೀಸ್ ಗೆಲ್ಲಿಲ್ಲ, ಆದರೆ ಈ ಕ್ಯಾಚ್ ಒಳ್ಳೆ ಬ್ರೇಕ್ ಆಗಿತ್ತು. Steve Smith ಎಪ್ಪತ್ಮೂರು ರನ್ ಬಾರಿಸಿ ಫುಲ್ ಸೆಟಲ್ ಆಗಿದ್ರು. ಆದರೆ ಅದನ್ನ ಮುರಿಯುವಲ್ಲಿ ಈ ಕ್ಯಾಚ್ ಇಂಪಾರ್ಟೆಂಟ್ ರೋಲ್ ನಿಭಾಯಿಸಿತ್ತು. Ben Stokes ಕ್ಯಾಚ್. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಐಸಿಸಿ ವಿಶ್ವಕಪ್ನಲ್ಲಿ ಇಂಗ್ಲೆಂಡ್ ಆಟಗಾರ ಬೆನ್ ಸ್ಟೋಕ್ ಹಿಡಿದ ಕ್ಯಾಚ್ ಕೂಡ ಒನ್ ಆಫ್ the best ಮತ್ತು ಎಫೆಕ್ಟಿವ್ ಕ್ಯಾಚ್ ಅಂತ ಕರೆಸ್ಕೊಂಡಿದೆ. ಅವತ್ತು ಆದಿಲ್ ರಶೀದ್ ಎಸೆದ ಬಾಲನ್ನ South Africa batter Andile Phehlukwayo sixer ಕಡೆಗೆ ಅಟ್ಟೋ ಪ್ರಯತ್ನದಲ್ಲಿದ್ರು. ಆದರೆ ಚೆಂಡು ಬೌಂಡ್ರಿ ಲೈನ್ ಹತ್ರ ಹೋಗಬೇಕು ಅನ್ನುವಷ್ಟರಲ್ಲಿ ಬೆನ್ ಸ್ಟೋಕ್ ನೆಗೆದು ಆ ಬಾಲನ್ನ ಹಿಡ್ಕೊಂಡ್ಬಿಟ್ಟಿದ್ರು. ಖುದ್ದು ಐಸಿಸಿ ಕೂಡ ಇದನ್ನ ಶೇರ್ ಮಾಡಿ ಅಚ್ಚರಿ ವ್ಯಕ್ತಪಡಿಸಿತ್ತು. ಆಮೇಲೆ Ben Stokes ಅವರಿಗೆ ಪ್ಲೇಯರ್ ಆಫ್ the match ಗೌರವ ಕೂಡ ಸಿಕ್ತು. ಮುಂದೆ ಇದೇ ವಿಶ್ವಕಪ್ ಟೂರ್ನಿಯಲ್ಲಿ ಇಂಗ್ಲೆಂಡ್ ಫೈನಲ್ಗೂ ಹೋಗಿ ವಿಶ್ವಕಪ್ ಅನ್ನ ಗೆದ್ದಿತ್ತು. ನ್ಯೂಜಿಲೆಂಡ್ಗೆ ಶಾಕ್ ಕೊಟ್ಟಿದ್ದ ಕ್ಯಾಚ್. ಎರಡ್ ಸಾವಿರದ ಹದಿನೈದರ ವರ್ಲ್ಡ್ ಕಪ್ನಲ್ಲಿ ಆಸ್ಟ್ರೇಲಿಯಾ ಆಟಗಾರ Steve Smith ಹಿಡಿದ ಕ್ಯಾಚ್ ಇವತ್ತಿಗೂ ಕ್ರಿಕೆಟಿಗರ ಗಮನ ಸೆಳೆಯುತ್ತೆ. ಆಗ ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾ ನಡುವೆ ಮ್ಯಾಚ್ ನಡೀತಾ ಇತ್ತು. ಮಿಶಿ ಹಾಕಿದ ಬಾಲನ್ನ New Zealand batter Tom Latham ಬೌಂಡ್ರಿಗಟ್ಟೋ ಪ್ರಯತ್ನ ಮಾಡ್ತಾ ಇದ್ರು. ಚೆಂಡು ಯಾರ ಕೈಗೂ ಸಿಗಲ್ಲ ಅನ್ನುವಷ್ಟರಲ್ಲಿ ಫೈನ್ ಲೆಗ್ನಲ್ಲಿ ನಿಂತಿದ್ದ ಸ್ಮಿತ್ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಲಿಟ್ರಲಿ ಮೀನಿನ ಥರ ನೆಗೆದು ಕ್ಯಾಚ್ ಹಿಡಿದಿದ್ರು. ಕೈ ಕೆಳಗೆ ಬಿದ್ದು ಅಷ್ಟೆಲ್ಲ ಪ್ರೆಷರ್ ಬಂದರೂ ಕೂಡ ಆತ ಚೆಂಡನ್ನ ನೆಲಕ್ಕೆ ಸೋಕಿಸ್ಲಿಲ್ಲ. ಮುಂದೆ ಈ ರೀತಿಯ ಸಂಘಟಿತ ಹೋರಾಟವೇ ಸ್ಮಿತ್ ಬಳಗವನ್ನ ಫೈನಲ್ಗೂ ಕರ್ಕೊಂಡು ಹೋಯಿತು. ಇನ್ಫ್ಯಾಕ್ಟ್ ಫೈನಲ್ನಲ್ಲಿ ಇದೇ ನ್ಯೂಜಿಲೆಂಡ್ ವಿರುದ್ಧ ಗೆದ್ದು ಆಸ್ಟ್ರೇಲಿಯಾ ವಿನ್ನರ್ ಕೂಡ ಆಯಿತು. Dwayne Leverock ಕ್ಯಾಚ್. ಇನ್ನು ಎರಡ್ ಸಾವಿರದ ಏಳರ ಏಕದಿನ ವಿಶ್ವಕಪ್ನಲ್ಲಿ ಭಾರತದ ವಿರುದ್ಧ ಬರ್ಮುಡಾ ಆಟಗಾರ Dwayne Leverock ಹಿಡಿದ ಕ್ಯಾಚ್ ಅನ್ನ ವರ್ಲ್ಡ್ ಕಪ್ ಇತಿಹಾಸದಲ್ಲಿ one of the best catch ಅಂತ ಪರಿಗಣಿಸಲಾಗುತ್ತೆ. ಭಾರತ ಅವತ್ತು ಮ್ಯಾಚ್ ಅಲ್ಲಿ ಈಸಿಯಾಗಿ ಇನ್ನೂರ ಐವತ್ತೇಳು ರನ್ ಅಂತರದಲ್ಲಿ ಗೆದ್ದಿತ್ತು ನಿಜ. ಆದರೆ ಆ ಕ್ಯಾಚ್ ಟೀಮ್ ಇಂಡಿಯಾಗೆ ಆರಂಭಿಕ ಆಘಾತ ಕೊಟ್ಟಿದ್ದು ಸುಳ್ಳಲ್ಲ. ಜೋನ್ಸ್ ಬಾಲಿಂಗ್ ನಲ್ಲಿ ರಾಬಿನ್ ಉತ್ತಪ್ಪ ಹೊಡೆದ ಆ ಶಾಟ್ ಅನ್ನ ಯಾವ ರೀತಿ ವಿಕೆಟ್ ಆಗಿ ಕನ್ವರ್ಟ್ ಮಾಡಿದ್ರು Dwayne Leverock ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರ ವರ್ಲ್ಡ್ ಕಪ್ ನಲ್ಲಿ ಜಡೇಜಾ ಇಂಗ್ಲೆಂಡ್ ವಿರುದ್ಧ ಹಿಡಿದ ಕ್ಯಾಚ್, ಆಮೇಲೆ ನ್ಯೂಜಿಲೆಂಡ್ ವಿರುದ್ಧ ನಡೆದ ಮ್ಯಾಚ್ ನಲ್ಲಿ ಹಿಡಿದಂತ ಕ್ಯಾಚ್, ಇವೆಲ್ಲವೂ ಕೂಡ one of the best catches ಅಂತಾನೆ ಕರೆಸ್ಕೊಳ್ತಾ ಇವೆ. ಇನ್ನು ನೈಂಟೀಸ್ ಕಿಡ್ಸ್ಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಪಾಕಿಸ್ತಾನ ವಿರುದ್ಧ ಒ ಡಿ I ಮ್ಯಾಚ್ನಲ್ಲಿ Mohammad Kaif ಅವರು ಹಿಡಿದಿರೋ ಕ್ಯಾಚ್ ಕೂಡ ಕೆಲವರಿಗೆ ನೆನಪಿರ್ಬೋದು. ನೀವು ಅದನ್ನು ಕೂಡ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಹಾಗಂತ ಎಲ್ಲ ಪಾಸಿಟಿವ್ ಆಗೇ ಇದೆ ಅಂತಲ್ಲ, ಎಷ್ಟೋ ಕ್ಯಾಚ್ಗಳನ್ನು ಬಿಟ್ಟು ಪಂದ್ಯದ ಗತಿ ಚೇಂಜ್ ಆಗಿದೆ. ಅದನ್ನು ಕೂಡ ನೋಡ್ತಾ ಹೋಗೋಣ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇಂಗ್ಲೆಂಡ್ ಆಟಗಾರ Graham Gooch ಅವರು ಪಾಕಿಸ್ತಾನ ಜೊತೆ ವರ್ಲ್ಡ್ ಕಪ್ ಫೈನಲ್ ಆಡ್ತಿದ್ದಾಗ ಇಮ್ರಾನ್ ಖಾನ್ ಕ್ಯಾಚನ್ನು ಡ್ರಾಪ್ ಮಾಡಿದ್ರು. ಆನಂತರ ಜೀವದಾನ ಪಡ್ಕೊಂಡು ಇಮ್ರಾನ್ ಖಾನ್ ಕೇವಲ ಎಪ್ಪತ್ತೆರಡು ಬಾಲಲ್ಲಿ ನೂರ ಹತ್ತು ರನ್ ಹೊಡೆದು ಬಿಟ್ರು. ಮೊದಲ ಸಲ ಪಾಕಿಸ್ತಾನ ವರ್ಲ್ಡ್ ಕಪ್ ಕಿರೀಟವನ್ನು ತಲೆಗೇರಿಸ್ಕೊಳ್ಳೋಕೆ, ಮುಡಿಗೇರಿಸ್ಕೊಳ್ಳೋಕೆ ಕಾರಣ ಆಗಿತ್ತು. ಹಾಗೆ ಎರಡು ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ ಟೈಮ್ನಲ್ಲಿ ಪಾಕಿಸ್ತಾನ ಭಾರತದ ನಡುವಿನ ಸೆಮೀಸ್ನಲ್ಲಿ ಪಾಕ್ ಆಟಗಾರ Misbah ul Haq ಸಚಿನ್ ತೆಂಡೂಲ್ಕರ್ಗೆ ಜೀವದಾನ ಕೊಟ್ಟರು. ಇದು ಕೂಡ ಪಾಕ್ಗೆ ದೊಡ್ಡ ಶಾಕ್ ಕೊಡ್ತು. ಸಚಿನ್ ಎಂಬತ್ತೈದು ರನ್ ಹೊಡೆದ್ಬಿಟ್ರು. ಅಷ್ಟೇ ಅಲ್ಲ, man of the match award ಅನ್ನು ಕೂಡ ಪಡ್ಕೊಂಡ್ರು. ಮುಂದೆ ವರ್ಲ್ಡ್ ಕಪ್ ಫೈನಲ್ ತಲುಪಿ ಭಾರತ ವರ್ಲ್ಡ್ ಕಪ್ ಗೆಲ್ಲೋದ್ರಲ್ಲಿ ಇದು ಕೂಡ ಟರ್ನಿಂಗ್ ಪಾಯಿಂಟ್ ಆಗಿತ್ತು. ಹಾಗೆ ಎರಡ್ ಸಾವಿರದ ಹದಿನೈದರಲ್ಲಿ world cup quarter final match ನಲ್ಲಿ ವೆಸ್ಟ್ ಇಂಡೀಸ್ ಆಟಗಾರ Marlon Samuels ನ್ಯೂಜಿಲೆಂಡ್ನ ಮಾರ್ಟಿನ್ ಗಪ್ಟಿಲ್ರ ಕ್ಯಾಚ್ ಅನ್ನು ಡ್ರಾಪ್ ಮಾಡಿದ್ರು. ಮೊದಲ ಓವರ್ನಲ್ಲಿ ಸಿಕ್ಕ ಜೀವದಾನ ಮ್ಯಾಚ್ ಅಲ್ಲಿ ಎಂತ ಪರಿಣಾಮ ಬೀರ್ತು ಅಂದ್ರೆ, ಗಪ್ಟಿಲ್ ನೂರ ಅರವತ್ಮೂರು ಬಾಲ್ ಆಡಿ ಏಕಾಂಗಿಯಾಗಿ ಇನ್ನೂರ ಮೂವತ್ತೇಳು ರನ್ ಚಚ್ಚಿ ಬಿಸಾಕ್ಬಿಟ್ರು. ಆ ಪಂದ್ಯದಲ್ಲಿ ನ್ಯೂಜಿಲೆಂಡ್ ಮುನ್ನೂರ ತೊಂಬತ್ಮೂರು ರನ್ ಗಳಿಸಿದ್ರೆ ವೆಸ್ಟ್ ಇಂಡೀಸ್ ನೂರ ನಲವತ್ಮೂರು ರನ್ಗಳಿಂದ ಸೋತ್ ಹೋಯಿತು. ಸೊ ಫ್ರೆಂಡ್ಸ್, ಇದಾಗಿತ್ತು ಕ್ಯಾಚಸ್ ವಿನ್ ಮ್ಯಾಚಸ್ ಅನ್ನೋ ರೀತಿಯಲ್ಲಿ Cricket ಫಲಿತಾಂಶದ ಗತಿಯನ್ನೇ ಬದಲಿಸಿದ ಕ್ಯಾಚ್ಗಳು ಹಾಗೂ ಡ್ರಾಪ್ ಆದ ಕ್ಯಾಚ್ಗಳ ಬಗ್ಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.